ರಾಯನ್ ಸರ್ ಅವರ ಬಹಳ ಪ್ರೀತಿಯ ಪುತ್ರ ಪಂಕಜ್ ಅವರು ಪಂಕಜ್ ಅವರೇ ದೆವ್ವದ ಸಿನಿಮಾ ಅಂದ್ರೆ ನಿಮಗೆ ಬಹಳ ಇಷ್ಟ ಅಂತ ಕೇಳ್ಪಟ್ಟೆ ಹೌದಾ ಯಾವ ಸಿನಿಮಾ ದೆವ್ವ ಸಿನಿಮಾ ತುಂಬಾ ಇಷ್ಟ ಹೌದಾ ಓಕೆ ನನ್ನೊಂದು ಪ್ರಶ್ನೆ ಸಿಂಪಲ್ ಪ್ರಶ್ನೆ ಪಂಕಜ್ ಅವರೇ ದೆವ್ವ ಸಿನಿಮಾಗಳಂತಂದ್ರೆ ಅಲ್ಲಿ ಆರ್ ಆರು ಸೌಂಡ್ ರೆಕಾರ್ಡಿಂಗ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಆ ಥರ ಎಲ್ಲ ಮ್ಯೂಸಿಕ್ ಎಲ್ಲ ಇರುತ್ತೆ ಸೊ ನಿಮ್ ಫೇವ್ರೇಟ್ ಮ್ಯೂಸಿಕ್ ಯಾವುದು ಹಾರರ್ ಸೌಂಡ್ ಯಾವುದು ನಿಮ್ಮ ಫೇವರಿಟ್ ಹಾರರ್ ಸೌಂಡ್ ಯಾವುದು ಅದನ್ನ ನೀವು ಈಗ ನಮಗೆ ಮೈಕ್ ಅಲ್ಲಿ ಹೇಳಿ ತೋರಿಸಬೇಕು ಹಾರರ್ ಸೌಂಡ್ ಎಲ್ಲರಿಗೂ ನಮಸ್ಕಾರ ಇದು ಸೌಂಡ್ ಟೆರರ್ ಸಿನಿಮಾಗಳಲ್ಲಿ ಹಾರರ್ ಅಂತಿದ್ದಾಗ ನಮ ಎಲ್ಲರಿಗೂ ತುಂಬಾ ಈಜಿ ಬರೋದು ಯಾವುದು ಅಂದ್ರೆ ತಂಗಾ ಹಿಯಲ್ಲಿ ಮನೋತೆ ದಟ್ ಈಸ್ ಆಲ್ ಟೈಮ್ ಐಕಾನಿಕ್ ನಮಗೆ ಕನ್ನಡ ಇಂಡಸ್ಟ್ರಿಗೆ ಆರೋ ಸಿನಿಮಾ ನನಗೆ ತುಂಬಾ ಇಷ್ಟ ಇದೆ ಆಕ್ಚುಲಿ ನೀವು ಹೇಳಿದ ಸಾಂಗ್ಗೂ ನಾನು ಹಾಕಿರೋ ಡ್ರೆಸ್ಗೂ ಸ್ವಲ್ಪ ಮ್ಯಾಚ್ ಆಗ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ ಇದೇ ಫೀಲಲ್ಲಿ ತಂಗಾಲಿಯಲ್ಲಿ ನಾನು ತೇಲಿ ಬಂದೆ ಈ ಥರ ಏನಾದರೂ ಸೈಡ್ ವಾಕಲ್ಲಿ ಅಥವಾ ಉಮಾಶ್ರೀ ಅಮ್ಮ ನಡ್ಕೊಂಡು ಹೋಗ್ತಾರಲ್ಲ ಇಲ್ಲಿ ಪಿಕ್ಚರಲ್ಲಿ ಆ ಥರ ನಡ್ಕೊಂಡು ಹೋದ್ರೂ ನನಗೆ ಭಾಳ ಸೂಟ್ ಆಗುತ್ತೆ ಗಿವನ್ ಅ ಚಾನ್ಸ್ ಗಿವನ್ ಅ ಚಾನ್ಸ್ ಓಕೆನಾ

ಕೂತ್ಕೊಳ್ಳಿ ಆಮೇಲೆ ಸ್ವಲ್ಪ ತನ್ನ ಮತ್ತೆ ಕರಿತೀವಿ ಈಗ ನಮ್ಮ ಸ್ಟೇಜು ಸೆಟ್ ಆಗಿದೆ ಧೂಳು ಎಪಿಸೋದಕ್ಕೆ